ಎಲ್ಲ ಚೇರ್ ಹಾಕ್ಸಿ.
ನಾನು ಶಾಸಕರ ಹೇಳಿಕೆಗಳನ್ನು ನೋಡ್ತಾ ಇದ್ದೆ. ಏನಂದರೆ, ಕೆಲವರು ಶಾಸಕರು ಹೇಳಿಕೆ ಕೊಟ್ಟದನ್ನು ನೋಡಿದೆ, ಕೆಲವು ಮಾಧ್ಯಮದವರು ನಮ್ಮ ಶಾಸಕರು ಹಂಗೆ ಮಾಡ್ತವ್ರೆ ಹಿಂಗೆ ಮಾಡ್ತವ್ರೆ, ಅಭಿವೃದ್ಧಿಯ ಪರ್ವವನ್ನೇ ಹರಿದು ಬಂದ್ಬಿಟ್ಟಿದೆ ಮುದ್ದೇಬಿಹಾಳದಲ್ಲಿ ಅಂತೇಳಿ ಪಾಪ ಕೆಲವು ಒಬ್ಬರು ಪತ್ರಿಕೆ ನೋಡಿದೆ ನಾನು ಕನ್ನಡ ಪ್ರಭದಲ್ಲಿ, ಅಭಿವೃದ್ಧಿ ಪರ್ವನೇ ಹರಿದು ಬಿಟ್ಟು ಹರಿದು ಬಂದ್ಬಿಟ್ಟಿದೆ.
ಕುಂದ್ರಿ, ಅವ್ರು ಬರ್ತಾರ.
ಹಾಂ, ಕಾಮಗಾರಿಗಳು ಸಂತೋಷ, ಇನ್ನೂರಲ್ಲ ಇನ್ನೂ ಎರಡು ಸಾವಿರ ಕೋಟಿ ಬೇಕು ನಮಗೆ, ಬೇಡ ಅನ್ನಲ್ಲ. ಆದರೆ ಯಾವುದೇ ಒಂದು ಕಾಮಗಾರಿಗೆ ಹಣ ಬಿಡುಗಡೆ ಮಾಡಿದ್ದಕ್ಕೆ ಆದೇಶ ಪತ್ರ ಇರ್ತದೆ. ನಾನು ವಿನಂತಿ ಮಾಡ್ತೇನೆ, ನನಗೆ ಗೊತ್ತಿರೋ ಹಾಗೆ ಈ ಸರ್ಕಾರ ಬಂದಮೇಲೆ ಇನ್ನೂ ಒಂದು ನಯಾ ಪೈಸೆ ಬಿಡುಗಡೆ ಮಾಡಿಲ್ಲ. ಒಂದು ಕೋಟಿ ರೂಪಾಯಿ ಕಾಮಗಾರಿಗೆ ಕೂಡ ಆದೇಶ ಮಾಡಿಲ್ಲ. ಇನ್ನೊಂದು ಇಪ್ಪತ್ತೈದು ಕೋಟಿ ರೂಪಾಯಿದ್ದು ಆದೇಶ ಮಾಡ್ತಾರೆ ಮಾಡ್ತಾರೆ ಅಂತ ಇನ್ನೂ ಕಾಯ್ತಾ ಕೂತಿದ್ದಾರೆ. ನನಗೂ ಯಾಕಂದ್ರೆ ಕಾಂಗ್ರೆಸ್ನಲ್ಲಿ ಭಾಳ ಜನ ಸ್ನೇಹಿತರು ಶಾಸಕರುಗಳಿದ್ದಾರೆ, ನನಗೂ ಕೂಡ ಒಂದು ರೂಪಾಯಿ ಅನುದಾನ ಇವತ್ತಿಗೂ ಸರ್ಕಾರದಿಂದ ಬಿಡುಗಡೆ ಆಗಿಲ್ಲ. ನಾನು ವಿನಂತಿ ಮಾಡೋದು, ಈ ಸರ್ಕಾರ ಈ ನ ಮುದ್ದೇಬಿಹಾಳ ವಿಧಾನಸಭಾ ಕ್ಷೇತ್ರಕ್ಕೆ ಹಣ ಬಿಡುಗಡೆ ಮಾಡಿದರೆ ಅಥವಾ ಕಾಮಗಾರಿಗಳನ್ನು ಅಪ್ರೂವ್ ಮಾಡಿ ಆದೇಶ ಮಾಡಿದರೆ ಆದೇಶ ಪ್ರತಿಗಳನ್ನು ಮಾಧ್ಯಮದವ್ರಿಗೆ ಕೊಡಬೇಕು. ಯಾಕೆ ಜನಕ್ಕೆ ಗೊತ್ತಾಗಬೇಕಲ್ಲ, ನೀವು ಸುಳ್ಳು ಹೇಳ್ತೀರೋ ಕರೆ ಹೇಳ್ತೀರೋ ಅಂತ ಗೊತ್ತಾಗಬೇಕಲ್ಲ ಜನಕ್ಕೆ. ಅದಕ್ಕೆ ನಾನು ವಿನಂತಿ ಮಾಡ್ತೇನೆ, ಮಾಧ್ಯಮದ ಮುಖಾಂತರ ಶಾಸಕರಿಗೆ ದಯಮಾಡಿ ಅದನ್ನು ಕೊಡಿ. ಮತ್ತು ಯಾವತ್ತು ಟೆಂಡರ್ ಕರೆದ್ರಿ ಅಂತ ಕೊಡಿ. ಸರ್ಕಾರ ಬಂದಮೇಲೆ ಆದೇಶ ಯಾವಾಗ ಆಯಿತು, ಎನ್ನೂರು ಕೋಟಿ ರೂಪಾಯಿದು ಎಲ್ಲೆಲ್ಲಿ ಕಾಮಗಾರಿ ಇದೆ ಮತ್ತು ಯಾವತ್ತು ಟೆಂಡರ್ ಕರೆದ್ರಿ ಬೇಕಲ್ಲ. ಆಮೇಲೆ ಮತ್ತೆ ಯಾವತ್ತು ಅಪ್ರೂವ್ ಆಯ್ತದು, ಮತ್ತು ಯಾವತ್ತು ಗುದ್ಲಿ ಪೂಜೆ ಇಟ್ಕೊಂಡ್ರಿ. ಸುಳ್ಳು ಹೇಳಿ ನೀವು ಜನರಿಗೆ ಮಂಕುಬೂದಿ ಏರಿಸ್ತಕ್ಕಂಥ ಕೆಲಸ ಮಾಡ್ತಿದ್ರೆ ಅದನ್ನು ಹೇಳಿ, ಇಲ್ಲ ನಾವು ಮುಖ್ಯಮಂತ್ರಿಗಳು ಬಂದರೆ ಸುಮ್ಮನೆ ಯಾವುದೋ ಒಂದು ಸುಳ್ಳು ಹೇಳ್ಬಿಟ್ಟು ಒಂದು ಪೂಜೆ ಮಾಡ್ತಾ ಇದ್ದೀನಿ ಅಂತ ಹೇಳಿ ಒಪ್ಕೊಳ್ಳೋಣ ಬೇಕಿದ್ರೆ. ಆದರೆ ಸುಳ್ಳು ಅಂಕಿ ಅಂಶಗಳನ್ನು ಕೊಟ್ಟು ಜನರನ್ನು ಯಾಮಾರಿಸ್ತೀರಿ ಅಂತ ಅನ್ಕೊಂಡಿದ್ರೆ ಅದು ಸಾಧ್ಯ ಇಲ್ಲ ಅನ್ನೋದನ್ನು ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತಿಗೆ ಏನಾದರೂ ಕಾಮಗಾರಿ ನಡೆದಿದ್ರೆ, ನಾವು ಹಿಂದೆ ನಮ್ಮ ಸರ್ಕಾರ ಇದ್ದಾಗ ಏನು ಅನುದಾನ ತಂದು ಕೊಟ್ಟಿದ್ವಿ ಅವೇ ಕಾಮಗಾರಿ ನಡೆದಿದ್ದಾವೆ. ಇನ್ನು ಅದನ್ನು ನಡೆಯೋದಕ್ಕೆ ನೀವು ಸಹಕಾರ ಕೊಟ್ಟರೆ ಸಾಕು.
ಅದಕ್ಕೂ ನಿಮ್ಮವರೆಲ್ಲ ಕೆಲವರು ಹೋಗಿ ದಿನಾ ಕಾಂಟ್ರಾಕ್ಟರ್ಗಳಿಗೆ ಎಲ್ಲೆಲ್ಲಿ ಹೆಂಗೆ ಕಲೆ ಬೀಳ್ತಾರೆ ಅಂತ ಗೊತ್ತಿದೆ ನನಗೆ. ಅವನ್ನೂ ಕೆಲಸ ಮಾಡೋಕ್ಕೆ ಬಿಟ್ಟಿಲ್ಲ ಸರಿಯಾಗಿ. ನೀವು ಒಂದು ಕಡೆ ನೀವೇನು ಹೇಳ್ತೀರಿ, ಕಾಮಗಾರಿ ನಾವು ಬಂದ್ ಮಾಡಿಸಿಲ್ಲ, ನಾವು ಯಾರಿಗೂ ಬಂದ್ ಮಾಡೋಕ್ಕೆ ಕೇಳಿಲ್ಲ ಅಂತ ನೀವು ಹೇಳ್ತೀರಿ. ನಿಮ್ಮವರೇ ಕೆಲವರು ಹೋಗಿ ಅಲ್ಲಿ ಕಾಮಗಾರಿ ನಡೀತಿತ್ತು, ಅಲ್ಲಿ ಹೋಗಿ ನಿಂತ್ಕೊಂಡು ಕಾಮಗಾರಿ ನಿಲ್ಲಿಸು ಅಂತ ಹೇಳ್ತಕ್ಕಂಥವ್ರು ನಿಮ್ಮವರೇ ಇದ್ದಾರೆ. ಅದಕ್ಕೆ ನಾನು ವಿನಂತಿ ಮಾಡೋದು, ನೀವು ಇನ್ನೂರು ಕೋಟಿ ರೂಪಾಯಿ ಕಾಮಗಾರಿ ಯಾವುದಾದ್ರೂ ಮಾಡ್ತಿದ್ರೆ ನಿಮ್ಮ ನಿಮ್ಮ ಸರ್ಕಾರದ ಅವಧಿನಲ್ಲಿ, ನಿಮ್ಮ ಅಧಿಕಾರದ ಅವಧಿನಲ್ಲಿ ಯಾವ್ಯಾವ ಕಾಮಗಾರಿಗಳು ಎಲ್ಲಿ ಬಿಡುಗಡೆ ಆಗಿದ್ದಾವೆ ಅನ್ನೋದನ್ನು ಸ್ಪಷ್ಟವಾಗಿ ಹೇಳಬೇಕು ಅಂತಕ್ಕಂಥದ್ದು ಮತ್ತು ಆದೇಶ ಪ್ರತಿಗಳು ತೋರಿಸಿ, ಧೈರ್ಯವಾಗಿ ಮಾಧ್ಯಮದ ತೋರಿಸಿ, ಟಿ ವಿನಲ್ಲಿ, ನಿಮ್ಮ ಯೂಟ್ಯೂಬ್ನಲ್ಲಿ, ಮಾಧ್ಯಮಗಳಲ್ಲಿ ಬರಲಿ, ನಿಮ್ಮ ಅಭಿವೃದ್ಧಿಯ ಸಾಧನೆ ಯಶೋಗಾಥೆ ಜನಕ್ಕೆ ಗೊತ್ತಾಗ್ತದೆ. ಮುದ್ದೇಬಿಹಾಳ ನಗರದ ಸೌಂದರ್ಯೀಕರಣಕ್ಕೆ ಎಲ್ಲ ನಾನು ಸ್ಯಾಂಕ್ಷನ್ ಮಾಡಿದ್ದೀನಿ. ಪಾಪ ನಿಮಗೆ ಓಟ್ ಹಾಕಿದವರು ಕಟ್ಟ ನಿಮ್ಮ ಬೆಂಬಲಿಗರ ಓಣಿಗಳು, ಕಾಂಗ್ರೆಸ್ಸಿನ ಬಂಟರವರೆಲ್ಲ, ಅವ್ರ ಓಣಿಗಳೆಲ್ಲ ನೀವು ಜೀನಿ ಮುಳ್ಳು ಬಡ್ದಿದ್ದೀರಿ. ನಮ್ಮಲ್ಲಿ ಜೀನಿ ಮುಳ್ಳು ಯಾವ್ದಕ್ಕೆ ಬಡಿತಾರೆ ಗೊತ್ತೇನು?
ಮನೆ ಬಿಟ್ಟು ಮನೆ ಬಿಟ್ಟು
ಹಾ, ಯಾರು ತೀರೋದಾಗ ಮನೆ ಬಿಟ್ರೆ ಅಲ್ಲಿ ಜೀನಿ ಮುಳ್ಳು ಬಡ್ದಿರ್ತಾರೆ.
ಮೂವತ್ತು ಸರಿ ಇರ್ಲಿಕ್ಕ ಮೂವತ್ತು ಮೂವತ್ತು.
ಮುಹೂರ್ತ ಸರಿ ಇಲ್ಲ ಅಂತೇಳಿ ಜೀನಿ ಮುಳ್ಳು ಬಡ್ದಿರ್ತಾರೆ. ನನಗನ್ನಿಸ್ತದೆ ನೀವು ಅಧಿಕಾರಕ್ಕೆ ಬಂದಿರೋ ಮುಹೂರ್ತ ಸರಿ ಇಲ್ಲ ಅಂತ ಕಾಣ್ತದೆ, ಅದಕ್ಕೆ ನೀವು ಜೀನಿ ಮುಳ್ಳು ಬಡ್ದು ಬಿಡಿದಿರ. ಅದು ನಿಮ್ಗೆ ಯಾರು ಓಟ್ ಹಾಕಿದಾರೆ ಆ ಓಣಿಗಳಲ್ಲಿ ಬಡ್ಕೊಂಡಿದ್ದೀರಿ. ಅದಕ್ಕೆ ನಾವು ಡಿವೈಡರು ಸ್ಯಾಂಕ್ಷನ್ ಇದೆ, ಡ್ರಿಲ್ ಮಷಿನ್ ಸ್ಯಾಂಕ್ಷನ್ ಇದೆ. ನಾವು ಕಾಂಟ್ರಾಕ್ಟರ್ಗೆ ಒಂದಿಷ್ಟು ಹಣ ಬಿಡುಗಡೆ ಮಾಡಿಸಿ, ಸರ್ಕಾರದ ಮೇಲೆ ಒತ್ತಡ ಹಾಕಿ ಇಮಿಡಿಯೇಟ್ ಆಗಿ ನೋಡಿ ಅವ್ನಿಗೆ ಒಂದಿಷ್ಟು ದುಡ್ಡು ಕೊಡಿ, ದುಡ್ಡು ಬಿಡುಗಡೆ ಮಾಡಿಸಿ ಅವ್ನಿಗೆ ಏನು ಕೆಲಸ ಮಾಡಿದ ಹಣ ಬಿಡುಗಡೆ ಮಾಡಿಸಿದ್ರೆ ಉಳಿದ ಕೆಲಸ ಮುಗಿಸ್ತಾನೆ. ಇಲ್ಲ ನೀವು ಮುಳುಕಂಟಿ ಬಡದಾರೆ. ವಿಶೇಷವಾಗಿ ನಮ್ಮ ಮುದ್ದೇಬಿಹಾಳ ನಗರದಲ್ಲಿ ಅಲ್ಪಸಂಖ್ಯಾತ ಬಂಧುಗಳು, ಅವರು ನನ್ನ ಮೇಲೆ ಪ್ರೀತಿ ಇಲ್ಲದ ಗೊತ್ತಿಲ್ಲ, ನನಗಂತೂ ಅವ್ರ ನಾನಂತೂ ಅವ್ರನ್ನ ಪ್ರೀತಿ ಮಾಡಿದ್ದೆ ಯಾವತ್ತು. ಅವರು ಅವ್ರನ್ನ ಬಹಳ ಪ್ರೀತಿ ಮಾಡಿ ಓಟ್ ಹಾಕಿದ್ದಾರೆ. ಹಿಂಗಾಗಿ ಅವ್ರ ಓಣಿನೆಲ್ಲ ಇವತ್ತು ಮುಖ್ಯ ರಸ್ತೆಗಳೇನು ಮಾಡಿದ್ದಾವೆ ಆ ಮುಸ್ತರಿಗೆ ಜೀನಿ ಕಂಟಿ ಬಳ್ಕೊಂಡು ಇಟ್ಕೊಂಡ್ಬಿಟ್ಟಿದ್ದಾರೆ. ಜೊತೆಗೆ ನಾನು ಯಾವುದು ನಮ್ಮ ಮಹಬೂಬ್ ನಗರದಲ್ಲಿ ಉರ್ದು ಶಾಲೆಗೆ ಆ ಕಂಪೌಂಡು, ಆಮೇಲೆ ಆ ಇಡೀ ಶಾಲೆ ಗ್ರೌಂಡೆಲ್ಲ ಏನು ಲೆವೆಲ್ ಮಾಡಿ ಗಾರ್ಡನಿಂಗ್ ಮಾಡಿ ನೀಟಾಗಿ ಮಾಡೋದಕ್ಕೆ ವಿಶೇಷ ಅನುದಾನ ಕೊಟ್ಟಿದ್ದೀನಿ. ಜೊತೆಗೆ ಅಲ್ಲೊಂದು ಸಾಂಸ್ಕೃತಿಕ ಭವನ ಮಕ್ಕಳಿಗೆಲ್ಲ ಆಗಲಿ ಅಂತ ಅದನ್ನೊಂದು ಮಾಡಿಸಿದ್ವಿ. ಅದು ಯಾವುದು ಕೆಲಸ ನಡೀತಾ ಇಲ್ಲ ಇವತ್ತು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.